Guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೇನೆ. ತುಂಬ ದಿನಗಳ ನಂತರ ನಾನು ವೀಡಿಯೋಸ್ ಮಾಡ್ತಾ ಇದ್ದೇನೆ ಆ್ಯಂಡ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹೀಗೆ ತುಂಬ ರೀಸನ್ ಇತ್ತು ವೀಡಿಯೋ ಮಾಡದೇ ಇರೋದಕ್ಕೆ. ಹಾಗೆ ಇವತ್ತು ನಾನು ಸ್ವಲ್ಪ ನಮ್ಮ ಫ್ಯಾಮಿಲಿ ಫಂಕ್ಷನ್ ಇತ್ತು, ಹಾಗೆ ಹೋಗಬೇಕಂತ ರೆಡಿಯಾಗಿದ್ದೇನೆ. ನನ್ನ ಮಾವನ ಮನೆ ಹೌಸ್ ವಾರ್ಮಿಂಗ್ ಇತ್ತು, ಹಾಗೆ ಇವತ್ತು ರೆಡಿಯಾಗಿದ್ದೇನೆ. ಹಾಗೆ ಇವತ್ತು vlog ಸ್ಟಾರ್ಟ್ ಮಾಡುವಂತ ಸ್ಟಾರ್ಟ್ ಮಾಡ್ತಿದ್ದೇನೆ. ಹಾಗೆ ನೋಡುವ ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ. ಆದರೆ ತೋರಿಸಲಿಕ್ಕೆ ಆದರೆ ನಾನು ಎಲ್ಲ ತೋರಿಸ್ತೇನೆ, ಇಲ್ಲಾದರೆ ನೋಡುವ ಏನಾಗ್ತದೆ ಅಂತ. ಓಕೆ, ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ, ಸೊ ಓಕೆ, ಇನ್ನು ಬುರ್ಕೊಂದು ಹಾಕಿ ಹೊರಡ್ತೇನೆ. ಅಂದರೆ ಮನೆಯಿಂದ ಎಲ್ಲ ಬಂದಿದ್ದಾರಂತೆ, ಆಟೋದಲ್ಲಿದ್ದಾರೆ. ಹಾಗೆ ನಾನೊಂದು ಬುರ್ಕೊಂದು ಹಾಕಿ ಕೆಳಗಡೆ ಹೋಗ್ತೇನೆ. ಓಕೆ, ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಓಕೆ, ಬನ್ನಿ, let's go. Okay,
so guys, ಹಾಗೆ ನಾವು ಆನ್ the way ಹೋಗ್ತಾ ನನ್ನ ಸಿಸ್ಟರನ್ನು ಕೂಡ ಪಿಕಪ್ ಮಾಡಬೇಕಿತ್ತು. ಹಾಗೆ ಅವಳ ಮನೆಗೆ ಕೂಡ ಹೋಗಿ ಅಲ್ಲಿ ಅವಳನ್ನು ಕೂಡ ಪಿಕಪ್ ಮಾಡಿಕೊಂಡು ಒಂದು 12:30 ಆಗುವಾಗ ನಾವು ಅಲ್ಲಿಗೆ ರೀಚ್ ಆದ್ವಿ, ಮಾವನ ಮನೆಗೆ ರೀಚ್ ಆದ್ವಿ. ಬೇಗ ಹೋಗಬೇಕಿತ್ತು, ದುವಾ ಎಲ್ಲ ಇತ್ತು. ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ ನೋಡಿ ಮಾಜೆಲ್ಲ ಹೇಗೆ ಆಟ ಆಡ್ತಿದ್ದಾನೆ. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಉಸ್ತಾದೆಲ್ಲ ಹೋದರು, ದುವಾ ಎಲ್ಲ ಆಗಿ ಹೋದರು. ಆಮೇಲೆ ಅಲ್ಲಿ ಮಾತಾಡಲಿಕ್ಕೆ ಕೂಡ ಆಗ್ತಿರಲಿಲ್ಲ. ಹಾಗೆ ನಾನು ಆಲ್ಮೋಸ್ಟ್ ಈ ವಿಡಿಯೋ ಫುಲ್ ನಾನು ವಾಯ್ಸ್ ಓವರೇ ಕೊಟ್ಟಿದ್ದೇನೆ. ಅಂದರೆ ಮಾತಾಡಲಿಕ್ಕೆ ಆಗೋದಿಲ್ಲ, ಗೊತ್ತಿರ್ತದಲ್ಲ, ಫಂಕ್ಷನ್ ಮನೆಗೆಲ್ಲ ಹೋದರೆ ವಾಯ್ಸ್ ಓವರೆಲ್ಲ ಕೊಡಬೇಕಷ್ಟೇ, ತುಂಬ ಮಾತಾಡಲಿಕ್ಕೆ ಆಗೋದಿಲ್ಲಲ್ಲ ನಮಗೆ. ಹಾಗೇ ನೋಡಿ, ಮಾಜೆಲ್ಲ ನಾವೆಲ್ಲ ಅಲ್ಲಿ ಕೂತ್ಕೊಂಡಿದ್ದೇವೆ, ತುಂಬ ಜನ ಕೂಡ ಇದ್ದರು. ಹಾಗೆ ಸ್ವಲ್ಪ ಸ್ವಲ್ಪ ನಾನು ತೆಗೆದಿಟ್ಟಿದ್ದೇನೆ. ಆಮೇಲೆ ಸ್ವಲ್ಪ ನನಗೆ ಒಂದು vlog ಮಾಡುವ ಒಂದು ಇದರಲ್ಲಿ ಇರಲಿಲ್ಲ, ತುಂಬ ಒಂದು ಏನೋ ಗೊತ್ತಿಲ್ಲ, ಒಂದು vlog ಮಾಡುವ ಒಂದು ಇದರಲ್ಲಿ ಇರಲಿಲ್ಲ. ಹಾಗೆ ಇಷ್ಟು ದಿನ ಸ್ವಲ್ಪ vlog ಮಾಡಲಿಲ್ಲ. ಇನ್ನೂ ಕಂಟಿನ್ಯೂಸ್ ಆಗಿ ನಾನು vlog ಮಾಡ್ತೇನೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಓಕೆ,
ಸೊ ಹಾಗೆ welcome drink ಎಲ್ಲ ಕೊಟ್ಟಿದ್ದರು. ನನಗೆ ವೀಡಿಯೋ ಮಾಡಲಿಕ್ಕೇನೆ ಮರ್ತೋಯ್ತು. ಲಾಸ್ಟಿಗೆ ಎಲ್ಲ ಕುಡ್ದಾದ್ಮೇಲೆ ಅದನ್ನು ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೇನೆ. ಸಾರಿ ಆಯಿತಾ, ನಿಮಗೆ ಅಂತ ತೋರಿಸ್ಬೇಕಲ್ಲ. ಅಂದರೆ welcome drink ಎಲ್ಲ ಕೊಟ್ಟಿದ್ದರು, ನನಗೆ ವೀಡಿಯೋ ಮಾಡಲಿಕ್ಕೆ ನೆನಪಿಲ್ಲ. ಹಾಗೆ ನಾನು ಮತ್ತೆ ವೀಡಿಯೋ ಮಾಡ್ತಿದ್ದೇನೆ. ಮತ್ತು ಸ್ವಲ್ಪ ಹೊತ್ತು ಹಾಗೆ ಅಲ್ಲಿ ಕೂತ್ಕೊಂಡು ಎಲ್ಲರ ಹತ್ರ ಮಾತಾಡ್ತಾ ಆಮೇಲೆ ಊಟಕ್ಕೆ ಕರೆದರು. ಊಟ ಮಾಡುವಾಗಲೂ ಅಷ್ಟೇ, ಎಲ್ಲ ಊಟ ಮಾಡಿ ಅರ್ಧ ಅರ್ಧ ಊಟ ಆದಮೇಲೆ ನೆನಪಾಗ್ತಿದೆ, ಓ ವೀಡಿಯೋ ಮಾಡಬೇಕಂತ. ಹಾಗೇ ವೀಡಿಯೋ ಸ್ವಲ್ಪ ಕ್ಲಿಪ್ಸ್ ಎಲ್ಲ ತಗೊಂಡೆ. ಅಂದರೆ ಮಳೆ ಕೂಡ ತುಂಬ ಜೋರು ಮಳೆ, ಅಂದರೆ ಸ್ವಲ್ಪನೂ ಇದಿರಲಿಲ್ಲ, ಅಷ್ಟು ಜೋರು ಮಳೆ ಇತ್ತು. ಹಾಗೆ ಸ್ವಲ್ಪ ಟೈಮಲ್ಲಿ ನನಗೆ ಮಾಜನ್ ಕೂಡ ಮ್ಯಾನೇಜ್ ಮಾಡಿಕೊಂಡು ವೀಡಿಯೋ ಮಾಡಬೇಕಿತ್ತಲ್ಲ, ಹಾಗೆ ತುಂಬ ಸ್ವಲ್ಪ ಕಷ್ಟ ಆಯಿತು. ಸಾರಿ ಗೈಸ್, ವೀಡಿಯೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ಮತ್ತು ಕಮೆಂಟ್ ಮಾಡಿ ಕೂಡ ಹೇಳಿ, ನಿಮ್ಮ ಒಪಿನಿಯನ್ ಏನಿರ್ತದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಊಟಕ್ಕೆ ಏನು ಸ್ಪೆಷಲ್ ಅಂದರೆ ಚಿಕನ್ ಬಿರಿಯಾನಿ ಇತ್ತು, ಕಬಾಬ್ ಇತ್ತು, ದಾಲ್ ಇತ್ತು, ಮತ್ತು ಸಲಾಡ್ ಎಲ್ಲ ಇತ್ತು.
ಸೊ ಗೈಸ್, ಊಟ ಎಲ್ಲ ಆಯಿತು, ಊಟ ಎಲ್ಲ ಆಯಿತು, ಟೀ ಆಯಿತು. ಸ್ವಲ್ಪ ಹೊತ್ತಲ್ಲಿ ಇಲ್ಲೇ ಕುತ್ಕೊಂಡು ಇನ್ನು ಹೊರಡುದು. ಟೈಮ್ 4 ಗಂಟೆ ಆಯಿತು, ಇನ್ನು ಹೊರಡುದು. ಸೊ ಹಾಗೆ ತುಂಬ ವ್ಲಾಗ್ ಏನು ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಮಾತಾಡಲಿಕ್ಕೆಲ್ಲ ಆಗೋದಿಲ್ಲಲ್ಲ, ಎಲ್ಲ ತುಂಬ ಜನ ಇರ್ತಾರಲ್ಲ, ಹಾಗೆ ಮಾತಾಡಲಿಕ್ಕೆಲ್ಲ ಆಗಲಿಲ್ಲ. ಟೈಮ್ 4 ಗಂಟೆ ಆಯಿತು, ಹೊರಡುದು. ತುಂಬ ಏನು ಶೂಟ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಆದಷ್ಟು ವಿಡಿಯೋ ಮಾಡ್ಕೊಂಡಿದ್ದೇನೆ. ಸೊ ಗೈಸ್, ಅಲ್ಲಿ ಏನು ಕೂಡ ಮಾತಾಡಲಿಕ್ಕೆ ಆಗಲಿಲ್ಲ. ಅಂದರೆ ನಾವು ಹೋಗಿ ಬಂದ್ವಿ ಜಸ್ಟ್. ಈಗ ಮನೆಗೆ ಬಂದು ಟೀ ಆಯಿತು, ಟೀ ಎಲ್ಲ ಕುಡಿದು ಈಗ ಅಮ್ಮನವರು ಕೂಡ ಮನೆಗೆ ಹೊರಟರು. ಸೊ ಗೈಸ್, ಅಲ್ಲಿ ಏನಂದರೆ ಏನು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಎಲ್ಲ ವಾಯ್ಸ್ ಓವರ್ ಕೊಡ್ತೇನೆ ನಾನು. ಸೊ ಗೈಸ್, ಹಾಗೆ ಅಲ್ಲಿ ಹೋದೆ, ಅಲ್ಲಿ ಮಾಸ್ ವ್ಲಾಗ್ ಮಾಡಲಿಕ್ಕೇ ಬಿಡ್ತಾ ಇಲ್ಲ. ಸೊ ಗೈಸ್, ಹಾಗೆ ಇವತ್ತಿನ ವ್ಲಾಗ್ ಇದೊಂದು ಶಾರ್ಟ್ ವ್ಲಾಗ್, ತುಂಬ ಲೆಂತಿ ವ್ಲಾಗ್ ಏನು ಮಾಡಲಿಲ್ಲ. ಸೊ ಗೈಸ್, ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ಚಾನಲ್ಲ. Keep watching guys. ಇನ್ನು ಡೈಲಿ ವ್ಲಾಗ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಓಕೆ, ಸ್ವಲ್ಪ ಸ್ವಲ್ಪ ಈಗ ಕಷ್ಟ ಆಗ್ತಿದೆ ವ್ಲಾಗ್ ಮಾಡಲಿಕ್ಕೆ, ಅಂದರೆ ಸ್ವಲ್ಪ ಅವರ ನಮ್ಮದೇ ಆದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇರ್ತದಲ್ಲ, ಹಾಗೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡುವ, ಇನ್ಶಾಲ್ಲ ಆದಷ್ಟು ಇನ್ನು ಡೈಲಿ ವ್ಲಾಗ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಓಕೆ, ಸೊ ಗೈಸ್, ಹಾಗೆ ನಾನು ವ್ಲಾಗ್ ವೈಂಡ್ ಅಪ್ ಕೊಡ್ತಾ ಇದ್ದೇನೆ. Keep watching guys, bye. ಹಾಗೆ ನನ್ನ ಪ್ರೀವಿಯಸ್ ವೀಡಿಯೋಸ್ ಕೂಡ ನೋಡಿ ಸಪೋರ್ಟ್ ಮಾಡಿ. ಓಕೆ.